ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Oneindia IPL dugout with Prathima. So dear friends, ನಿಮಗೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಯಾಕೆಂದ್ರೆ ಅಫ್ಕೋರ್ಸ್ RCB ಮೊದಲ ಮ್ಯಾಚ್ ಅನ್ನ ಗೆದ್ಕೊಂಡಿರೋದು. ಯಾಕೆಂದ್ರೆ ತುಂಬಾ ಮಂದಿ ಅಂದ್ಕೊಳ್ತಾ ಇದ್ರು ಮೊದಲನೇ ಮ್ಯಾಚ್ RCB ಸೋತು ಬಿಡುತ್ತೆ, ಸೊ ಮೊದಲನೇ ಮ್ಯಾಚ್ ದೇವರಿಗೆ ಅಂತ ಹೇಳ್ತಾ ಇದ್ರು. ಬಟ್ ಈಗ ಈ ಮೊದಲ ಮ್ಯಾಚ್ RCB ಅಭಿಮಾನಿಗಳಿಗೆ ಹಾಗೆ RCB ಟೀಮ್ಗೆ ಅಂತ ಹೇಳ್ಬೋದು. ಯಾಕಂದ್ರೆ ಸಖತ್ತಾಗಿತ್ತು ಮ್ಯಾಚ್ ಅಂತೂ. ಫಸ್ಟ್ ಫಸ್ಟ್ ನೋಡ್ತಿರ್ಬೇಕಾದ್ರಲ್ಲಂತೂ KKR ವಿರುದ್ಧ ಎಲ್ಲಿ ಸೋತ್ ಬಿಡ್ತಾರೋ ಅಂತ. ಯಾಕೆಂದ್ರೆ ಸ್ವಲ್ಪ ಹಿಸ್ಟ್ರಿನ, ಅಂದ್ರೆ ಈ ಹಿಂದೆ RCB versus KKR ಅಂತ ಬಂದಾಗ ಈ ಹಿಂದೆ ಆದಂತಹ ಕೆಲವೊಂದು ಮ್ಯಾಚ್ಗಳನ್ನ ನೋಡಿದ್ರೆ RCB ಸೋತಿರೋದೇ ಜಾಸ್ತಿ, KKR ಗೆದ್ದಿರೋದೇ ಜಾಸ್ತಿ. ಸೊ ಈ ಸಲ ಏನಾಗುತ್ತಪ್ಪ, ಅದು ಕೂಡ ಹೋಮ್ ಗ್ರೌಂಡ್ KKRನವ್ರಿಗೆ ಈಡನ್ ಗಾರ್ಡನ್ ನಲ್ಲಿ RCB ಸೋತ್ ಬಿಡುತ್ತೇನೋ ಅಂತ ಅಂದ್ಕೊಂಡಿದ್ರು. ಜೊತೆಗೆ ಮಳೆ ಕೂಡ ಬರೋ ಚಾನ್ಸಸ್ ಇರೋದ್ರಿಂದ ಎಲ್ಲಿ ಮ್ಯಾಚ್ ಕ್ಯಾನ್ಸಲ್ ಆಗುತ್ತೋ ಅಂತ ಅಂದ್ಕೊಂಡಿದ್ರು. ಬಟ್ ಅದ್ಯಾವುದೂ ಆಗ್ಲಿಲ್ಲ. ಸಿಕ್ಕಂತ ಅವಕಾಶವನ್ನ ಸಖತ್ತಾಗಿ ಯುಟಿಲೈಸ್ ಮಾಡ್ಕೊಂಡ್ರು ನಮ್ಮ RCB team. Bowling ಬಗ್ಗೆ ಆಗಿರಬಹುದು, ಬ್ಯಾಟಿಂಗ್ ಬಗ್ಗೆ ಆಗಿರ್ಬಹುದು, ಎರಡೂ ಕಡೆ ಸಿಕ್ಕಾಪಟ್ಟೆ ಅಂದ್ರೆ ಒಂದು ಸಾಂಘಟಿಕ ಹೋರಾಟ RCB ಟೀಮ್ನಲ್ಲಿ ಕಂಡು ಬಂತು. ಸೊ ಇದರ ರಿಸಲ್ಟೇ RCB ಅಮೋಘ ಗೆಲುವು ದಾಖಲಿಸೋದಕ್ಕೆ ಕಾರಣ ಆಗಿದ್ದು. ಸೊ ಈ ಶೋನಲ್ಲಿ ನಾನು RCBಯ ಪ್ಲಸ್ ಪಾಯಿಂಟ್ ಏನು, KKRನ ಮೈನಸ್ ಪಾಯಿಂಟ್ ಏನು, ಮ್ಯಾಚ್ ಟರ್ನ್ ಆಗಿದೆಯಲ್ಲಿ, ಹಾಗೇನೆ ಪ್ರತಿಯೊಂದು ಮ್ಯಾಚ್ನಲ್ಲೂ ಒಂದೊಂದು ವಿಶೇಷವಾದಂಥ ಕೆಲವೊಂದು ವಿಜುವಲ್ಸ್ ನಮಗೆ ಸಿಗ್ತಾ ಹೋಗುತ್ತೆ. ಅಂತ ವಿಜುವಲ್ಸ್ ಯಾವ್ದ್ಯಾವ್ದು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾದಂಥ ಒಂದು RCB fans celebration ಆಗಿರ್ಬೋದು, ಮೀಮ್ಸ್ ಆಗಿರ್ಬೋದು, ಯಾರ್ಯಾರು RCB team ಗೆದ್ದಿರೋದಕ್ಕೆ ಯಾವ ರೀತಿಯಾದಂಥ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ, ಇದೆಲ್ಲವನ್ನ ಕವರ್ ಮಾಡಿ ಹೇಳ್ತೀನಿ. ಜೊತೆಗೆ ಮ್ಯಾಚ್ನಲ್ಲಾದಂಥ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯ, ಜೊತೆಗೆ ಇನ್ಸೈಡ್ ಸ್ಟೋರಿ, ಇದೆಲ್ಲವನ್ನ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ಒನ್ ಇಂಡಿಯಾ IPL dugout ನಲ್ಲಿ. ಸೊ ಮೊದಲಿಗೆ ಹೇಳೋದಾದ್ರೆ, ಉದ್ಘಾಟನಾ ಪಂದ್ಯದಲ್ಲಿ KKR ವಿರುದ್ಧ ಕಣಕ್ಕಿಳಿದಿರುವಂತಹ RCB 18 ವರ್ಷಗಳ ಹಿಂದಿನ ಸೇಡನ್ನ ತೀರಿಸ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ 2008ರಲ್ಲಿ ಸೌರವ್ ಗಂಗೂಲಿ KKR ನಾಯಕತ್ವ ವಹಿಸಿದ್ರು, ದ್ರಾವಿಡ್ RCB ನಾಯಕತ್ವ ವಹಿಸಿದ್ರು. ಆಗ RCB ಹೀನಾಯವಾಗಿ ಸೋತ್ಬಿಟ್ಟಿತ್ತು. ಯಾಕೆಂದ್ರೆ KKR ಅಕ್ಷರಶಃ KKRನ ಬೌಲರ್ಸ್ ಎಸ್ಪೆಷಲಿ RCB team ಮೇಲೆ ಒಂದ್ ರೀತಿ ಸವಾರಿ ಮಾಡ್ಬಿಟ್ಟಿದ್ರು. 222 ಟಾರ್ಗೆಟ್ ಕೊಟ್ಟಿದ್ದು KKR ಅವಾಗ. ಆದ್ರೆ RCB reach ಆಗೋದಿರ್ಲಿ, ಬ್ಯಾಟರ್ಸ್ ಅಂತೂ ಹೆಚ್ಚೊತ್ತು ನಿಂತೇ ಇರಲಿಲ್ಲ. ಯಾಕೆಂದ್ರೆ ಕೇವಲ 82 ರನ್ ಗಳಿಸಿದ್ದು, ಹೀನಾಯವಾಗಿ ಸೋತ್ಬಿಟ್ಟಿತ್ತು. ಬಟ್ ಈಗ ಸೇಡ್ ತೀರಿಸ್ಕೊಂಡಿದೆ, ಅದು ಕೂಡ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ. ಅವರ ತವರಿಗೆ ಹೋಗಿ ಅವರಿಗೆ ಈ ರೀತಿ ಮುಖಭಂಗ ಮಾಡೋದು ಅಂದ್ರೆ ಒಂದ್ ರೀತಿ RCB ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟೆ ಕೊಡುತ್ತೆ. ಸೊ ಈ ಉದ್ಘಾಟನಾ ಕಾರ್ಯಕ್ರಮ ಕೂಡ ಸಖತ್ ಅದ್ಧೂರಿಯಾಗಿ ನಡೀತು. ಯಾಕೆಂದ್ರೆ ಶಾರುಖ್ ಖಾನ್ ಇದ್ರು, ಶ್ರೇಯಾ ಘೋಷಲ್ ಹಾಡು ಹೇಳಿದ್ರು, ದಿಶಾ ಪಟಾನಿ ಡಾನ್ಸ್ ಇತ್ತು, ಸಖತ್ ಎಂಟರ್ಟೈನಿಂಗ್ ಆಗಂತೂ ಇತ್ತು. ಜೊತೆಗೆ KKRನ ಫ್ರಾಂಚೈಸಿ ಕೂಡ ಹೌದು ಶಾರುಖ್ ಖಾನ್ ಅವರು, ಜೊತೆಗೆ ಅವರೇ ಹೋಸ್ಟ್ ಕೂಡ ಮಾಡ್ತಾ ಇದ್ರು. Virat Kohli ಹಾಗೆ ರಿಂಕು ಸಿಂಗ್ನ ಸ್ಟೇಜ್ ಮೇಲೆ ಕರೆಸಿ ಒಂದಷ್ಟು ಮಾತಾಡಿದ್ರು. ಹಾಗೇನೆ ವಿರಾಟ್ ಕೊಹ್ಲಿಯನ್ನ ಸಿಕ್ಕಾಪಟ್ಟೆ ಅಪ್ರಿಶಿಯೇಟ್ ಕೂಡ ಮಾಡಿದ್ರು. ಯಾಕೆಂದ್ರೆ 18 ವರ್ಷಗಳಿಂದ ಒಂದೇ ಟೀಮ್ನಲ್ಲಿ ಆಡ್ತಾ ಇದ್ದಾರೆ ಅಂದ್ರೆ Virat Kohli ಅವರ ಡೆಡಿಕೇಶನ್ ಆಗಿರಬಹುದು, ಜೊತೆಗೆ RCB ಮೇಲಿನ ಒಂದು ಪ್ರೀತಿ ಆಗಿರಬಹುದು, ಆ ಒಂದು ರಿಲೇಶನ್ಶಿಪ್ ಆಗಿರ್ಬಹುದು, ಇದೆಲ್ಲವೂ ಕೂಡ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ಅನ್ನೋ ಮಾತನಾಡಿದ್ರು. ನಂತರ ಅವರದ್ದೇ ಸಿನಿಮಾದ ಪಠಾನ್ ಸಾಂಗಿಗೆ Virat Kohli ಜೊತೆ ಡಾನ್ಸ್ ಕೂಡ ಮಾಡಿದ್ರು. ಸೊ ಉದ್ಘಾಟನಾ ಸಮಾರಂಭ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು, ಎಲ್ರಿಗೂ ಕೂಡ ಖುಷಿ ಆಯ್ತು ಅದನ್ನ ನೋಡಿ. ಸೊ ಟಾಸ್ ಗೆದ್ದಿದ್ದು RCB, ಆದ್ರೆ ಬೌಲಿಂಗ್ ಸೆಲೆಕ್ಟ್ ಮಾಡ್ಕೊಳ್ತು. ಯಾಕೆಂದ್ರೆ ಬಹಳಷ್ಟು ಸಂದರ್ಭದಲ್ಲಿ RCB ಈ ರೀತಿ ಬೌಲಿಂಗ್ ಸೆಲೆಕ್ಟ್ ಮಾಡ್ಕೊಳ್ಳೋ ಮೂಲಕ, ಅಂದ್ರೆ ಚೇಸಿಂಗ್ ಸೆಲೆಕ್ಟ್ ಮಾಡ್ಕೊಳ್ಳೋ ಮೂಲಕ ಗೆಲುವು ತನ್ನದ್ ಮಾಡ್ಕೊಳ್ಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ ಈ ಹಿಂದೆ ವರ್ಕೌಟ್ ಆಗಿದ್ದು ಇದೆ. ಸೊ Rajat Patidar ನಾಯಕತ್ವದ RCB team first bowling ಇಳೀತು. So ಮೊದಲಿಗೆ ಒಂದಷ್ಟು ಥ್ರೆಟ್ ಆಯ್ತು ಅಂತ ಹೇಳ್ಬೋದು RCBಗೆ. ಯಾಕೆಂದ್ರೆ ಫಸ್ಟು ಕ್ವಿಂಟನ್ ಡಿಕಾಕ್ ಔಟ್ ಆಗ್ತಾರೆ ಅಂದ್ಕೊಂಡ್ವಿ, ಆದ್ರೆ ಸುಯೇಶ್ ಶರ್ಮಾ ಕ್ಯಾಚ್ ಡ್ರಾಪ್ ಮಾಡಿಬಿಟ್ರು. ಸೊ ಎಲ್ಲಿ ಅದು ಅವರಿಗೆ ಜೀವದಾನ ಸಿಕ್ಬಿಡುತ್ತೋ, ಇದನ್ನ ಯುಟಿಲೈಸ್ ಮಾಡ್ಕೊಳ್ತಾರೋ ಅಂದ್ಕೊಂಡ್ವಿ. ಬಟ್ Josh Hazelwood dangerous bowling ದಾಳಿಗೆ ಬಲಿ ಆಗ್ಲೇಬೇಕಾಯ್ತು. ಯಾಕಂದ್ರೆ ಇಲ್ಲಿ ಜಿತೇಶ್ ಶರ್ಮಾ ಅವರ ಕೀಪಿಂಗ್ ಕೂಡ ಸಖತ್ತಾಗಿತ್ತು, ಅವರ ಜವಾಬ್ದಾರಿಯನ್ನ ಚೆನ್ನಾಗಿ ನಿಭಾಯಿಸಿದ್ರು. ನಂತರ Sunil Narain ಹಾಗೇನೆ Ajinkya Rahane ಇವರು ಯಾವ ರೀತಿಯಾದಂಥ ಆರಂಭ ಕೊಟ್ರು ಅಂತಂದ್ರೆ RCB ಫ್ಯಾನ್ಸ್ಗೆ ಜೊತೆಗೆ RCBಯ ಟೀಮ್ಗೆನೆ ಒಂದಷ್ಟು ಆಘಾತ ಶುರುವಾಯಿತು ಅಂತ ಹೇಳ್ಬೋದು, ಆತಂಕ ಶುರುವಾಯಿತು ಅಂತ ಹೇಳ್ಬೋದು. ಯಾಕೆಂದ್ರೆ ಸಖತ್ತಾಗಿ ಆಡಿದ್ರು ಇಬ್ರು. Sunil Narain ಅಂತೂ ಕೇಳೋದೇ ಬೇಡ, ಪ್ರತಿ ಸಲ ಅದು ಆರಂಭಿಕರಾಗಿ ಕಣಕ್ಕಿಳಿದ ಮೇಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾರೆ. ಯಾರೇ ಬೌಲರ್ ಆಗಿದ್ರು ಕೂಡ don't care ಅನ್ನೋ ರೀತಿಯಲ್ಲಿ ಎಲ್ ಬೇಕಲ್ಲಿ ಮೈದಾನದ ಅಷ್ಟೂ ದಿಕ್ಕುಗಳಿಗೆ ಬಾಲ್ ಕಳಿಸಿ ಒಂದ್ ರೀತಿ ರೆಕಾರ್ಡ್ ಕ್ರಿಯೇಟ್ ಮಾಡ್ಬಿಡ್ತಾರೆ. ಬಟ್ ಈ ಸಲಾನು ಅಂಥದ್ದೇ ವಾತಾವರಣ ಮೊದ್ಲಿಗೆ ಸೃಷ್ಟಿಯಾಗಿತ್ತು. ಆದ್ರೆ Josh Hazelwood, Krinal Pandya ಜೊತೆಗೆ ಸುಯೇಶ್ ಶರ್ಮಾ ಇವರ ಬೌಲಿಂಗ್ ದಾಳಿ ಏನಿತ್ತು ಅಂತಂದ್ರೆ ನಿಜಕ್ಕೂ ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕೆಂದ್ರೆ ಪ್ರತಿ ಸಲ RCB ಬೌಲರ್ಗಳ ಮೇಲೆ ಒಂದಷ್ಟು ಅಸಮಾಧಾನ ಇರ್ತಾ ಇತ್ತು ಫ್ಯಾನ್ಸ್ಗೆ. ಬಟ್ ಮೊದಲ ಮ್ಯಾಚ್ನಲ್ಲಿ ಅದು ಯಾವುದೂ ಇಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಆಡಿದ್ರು. ಸಿಕ್ಕಾಪಟ್ಟೆ ಸಂಘಟಿತ ಹೋರಾಟ RCB ಕಡೆಯಿಂದ ಕಂಡು ಬಂತು, ಬ್ಯಾಟಿಂಗ್ನಲ್ಲಾಗಿರ್ಬೋದು ಬೌಲಿಂಗ್ನಲ್ಲಾಗಿರ್ಬೋದು. ಸೊ ಬೌಲಿಂಗ್ ವಿಚಾರಕ್ಕೆ ಬರೋದಾದ್ರೆ Ajinkya Rahane ಅರ್ಧಶತಕ ಬಾರಿಸಿದ್ರು, ನಾಯಕನ ಆಟ ಆಡಿದ್ರು ಅಂತ ಹೇಳ್ಬೋದು. ಬಟ್ Ajinkya Rahane ಅವರ ಔಟ್ ಮಾಡಿದ್ದು Krinal Pandya, ಒಂದು RCB ಟೀಮ್ನ ಡೆಬ್ಯೂಟ್ ಪಂದ್ಯ ಕೂಡ ಅವರಿಗಿದು. ಸೊ ಫ್ಯಾನ್ಸ್ಗೆ ಆಗ್ಲೇ ಸಖತ್ ಖುಷಿ ಆಯ್ತು. ನಂತರ ಥ್ರೆಟ್ ಆಗಿ ಕಾಡಿದ್ದು Sunil Narain. Sunil Narain ಕೂಡ ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ನಿಲ್ಲೋದಕ್ಕಾಗ್ಲಿಲ್ಲ, 44 ರನ್ ಗಳಿಸಿದ್ರು, ಅವರು ಕೂಡ ಔಟ್ ಆದ್ರು. ಸೊ ಮೊದಲಿಗೆ RCB bowlers ಮೇಲೆ ಸವಾರಿ ಮಾಡಿದ್ರು Ajinkya Rahane ಹಾಗೇನೆ Sunil Narain. ಬಟ್ ಆಮೇಲೆ ಮ್ಯಾಚ್ ಅಲ್ಲೇ ಒಂದ್ ರೀತಿ ಟರ್ನ್ ಆಯ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಅಷ್ಟು ಸೂಪರ್ ಆಗಿತ್ತು ನಮ್ಮ RCB ಟೀಮ್ನ ಬೌಲರ್ಸ್ ಕೈ ಚಳಕ. ಸೊ ಫೈನಲಿ RCB ಟೀಮ್ಗೆ KKR ಕೊಟ್ಟಿದ್ದು ಟಾರ್ಗೆಟ್ 175. ಸೊ ತುಂಬಾನೇ ಉತ್ಸಾಹದಿಂದ RCB batters ಕೂಡ ಕಣಕ್ಕಿಳಿದ್ರು. ಯಾಕೆಂದ್ರೆ Phil Salt ಜೊತೆಗೆ Virat Kohli ಇವರಿಬ್ಬರ ಜೋಡಿ ಮಾತ್ರ ಸಖತ್ತಾಗಿತ್ತು, ಪಾರ್ಟ್ನರ್ಶಿಪ್ ಅಷ್ಟೇ ಸಖತ್ತಾಗಿತ್ತು. ಯಾಕೆಂದ್ರೆ ಈ ಹಿಂದೆ KKR team ಪರ ಕಣಕ್ಕಿಳಿತಾ ಇದ್ದಂತಹ ಓಪನರ್ ಈಗ RCB ಪರ ಕಣಕ್ಕಿಳಿದಿರೋದು. ಸೊ ನಮ್ಮ ಭಾರತದ ಪಿಚ್ಗಳ ಬಗ್ಗೆ ಒಂದ್ ರೀತಿ ಚೆನ್ನಾಗಿ ಅರಿದು ಕುಡಿದಿದ್ದಾರೆ ಅಂತ ಹೇಳ್ಬೋದು Phil Salt. ಜೊತೆಗೆ KKR ನ ಸ್ಟ್ರಾಟಜಿಗಳು ಕೂಡ ಅವ್ರಿಗೆ ಗೊತ್ತಿತ್ತು ಅದೇ ಟೀಮ್ನಲ್ಲಿ ಇದ್ದಿದ್ರಿಂದ. ಸೊ Phil Salt ಶುರು ಮಾಡಿದಂತಹ ಒಂದು ಅಮೋಘ ಆಟ ಏನಿತ್ತು ಸಿಕ್ಕಾಪಟ್ಟೆ ಅಭಿಮಾನಿಗಳಿಗೆ ಒಂದ್ ರೀತಿ ಖುಷಿ ಕೊಡ್ತು ಅಂತ ಹೇಳ್ಬೋದು. ಸೊ ಬೇಗ 50 ಗಳಿಸಿದ್ರು. ನಂತರ ಅವ್ರ ಜೊತೆಗೆ ಇದ್ದಂತ ವಿರಾಟ್ ಕೂಡ ಫಸ್ಟ್ ಫಸ್ಟ್ ಒಂದ್ ರೀತಿ ನಿಧಾನಗತಿ ಶುರು ಮಾಡಿದ್ರು ಕೂಡ Virat Kohli ಕ್ರೀಸ್ ಕಚ್ಚಿ ನಿಂತ್ರೆ ಕೇಳ್ಬೇಕಾ, ಸಖತ್ತಾಗಿ ಅವಕಾಶವನ್ನ ಬಳಸ್ಕೊಂಡ್ರು. ಜೊತೆಗೆ ಒಂದು ಕ್ಯಾಚ್ ಕೂಡ ಕೊಟ್ಟಿದ್ರು. ಆ ಟೈಮ್ನಲ್ಲಿ ರಮಣ್ದೀಪ್ ಏನಾದ್ರೂ Virat Kohli ಅವರ ಕ್ಯಾಚ್ ಹಿಡಿದ್ಬಿಟ್ಟಿದ್ರೆ ನಿಜಕ್ಕೂ ದೊಡ್ಡ ಆಘಾತ RCBಗೆ ಆಗ್ತಾ ಇತ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದ್ ರೀತಿ ಟರ್ನಿಂಗ್ ಪಾಯಿಂಟ್ ಆಗಿ KKR ಕಡೆ ಮ್ಯಾಚ್ ವಾಲೋ ಸಾಧ್ಯತೆಗಳು ಕೂಡ ಇತ್ತು. ಬಟ್ ಅದೊಂದು ಜೀವದಾನ ವಿರಾಟ್ ಕೊಹ್ಲಿಗೆ ಸಿಕ್ಕಿದ್ರಿಂದ ಆ ಒಂದು ಅವಕಾಶವನ್ನ ಚೆನ್ನಾಗಿ Virat Kohli ಯೂಸ್ ಮಾಡ್ಕೊಂಡ್ರು. 4 ಸಿಕ್ಸರ್ಗಳನ್ನ ಬಾರಿಸಿದ್ರು. ಮತ್ತೊಮ್ಮೆ ಅದು ಕೂಡ IPL ನಲ್ಲಿ Virat Kohli, ನಿಮಗೆ ಗೊತ್ತೇ ಇದೆ, IPL ಮಾತ್ರ ಅಲ್ಲ, Virat Kohli ಯಾವುದೇ ಪಂದ್ಯಗಳನ್ನ ಆಡಿದ್ರು ಕೂಡ ಪ್ರತಿಯೊಂದು ಪಂದ್ಯದಲ್ಲೂ ಒಂದೊಂದು ರೆಕಾರ್ಡ್ ಅಂತೂ ಇದ್ದೇ ಇರುತ್ತೆ. ಸೊ RCB ಪರವಾಗಿ 18 ವರ್ಷಗಳಿಂದ ಆಡ್ತಾ ಬಂದಿದ್ದಾರೆ ಅನ್ನೋದಾದ್ರೆ ವಿರಾಟ್ ಕೊಹ್ಲಿಯ ರೆಕಾರ್ಡ್ ಬಗ್ಗೆ ಎಷ್ಟು ಹೇಳೋದು, ವಿರಾಟ್ ಕೊಹ್ಲಿಯ ರೆಕಾರ್ಡ್ ಬಗ್ಗೆ ಮಾತಾಡೋದಕ್ಕಾಗತ್ತಾ? ಸೊ 56ನೇ ಸೆಂಚುರಿ Virat Kohli ಗಳಿಸಿದ್ದು. ಸೊ ವಿರಾಟ್ ಕೊಹ್ಲಿಯ ಒಂದು ಬ್ಯಾಟಿಂಗ್ ನೆರವಿನಿಂದ ಕೂಡ ಈ ಸಲ RCB ಗೆಲ್ತು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ Phil Salt ಆಗಿರ್ಬೋದು, ನಂತರ ಬಂದಂತ Rajat Patidar ಆಗಿರ್ಬೋದು. Rajat Patidar 56 ರನ್ ಗಳಿಸಿ ಔಟ್ ಆಗ್ಬಿಟ್ರು. ಆದ್ರೆ ನಂತರ ಬಂದ ದೇವದತ್ ಪಡಿಕಲ್ ಕೂಡ ಹೆಚ್ಚು ಹೊತ್ತು ಕ್ರೀಸ್ ನಲ್ಲಿ ನಿಲ್ಲಿಲ್ಲ, 10 ರನ್ ಗಳಿಸಿ ಔಟ್ ಆದ್ರು. ಬಟ್ ನಂತರ ಬಂದ Rajat Patidar ನಿಜಕ್ಕೂ ನಾಯಕನ ಆಟ ಆಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ RCB team ನಲ್ಲಿ ನಾಯಕತ್ವದ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದಾರೆ ಅಂದ್ರೆ ತುಂಬಾನೇ ಚಾಲೆಂಜಸ್ ಇರುತ್ತೆ. ಸೊ ನಾಯಕನ ಆಟ ಆಡೋದ್ರ ಜೊತೆಗೆ 4 ಸಿಕ್ಸರ್ಗಳನ್ನ ಅಷ್ಟೇ ಬೇಗ ಬಾರಿಸಿದ್ರು, ನಂತರ ಔಟ್ ಕೂಡ ಆದ್ರು. ನಂತರ ಬಂದಂತ ಲಿಯಾಮ್ ಲಿವಿಂಗ್ ಸ್ಟೋನ್ Virat Kohli ಜೊತೆ ಸೇರ್ಕೊಂಡು RCB team ಅನ್ನ ಗೆಲುವಿನ ದಡ ಸೇರಿಸಿದ್ರು. ಅದು ಬ್ಯಾಕ್ ಟು ಬ್ಯಾಕ್ ಬಂದ ತಕ್ಷಣ ಅವರು ಕೂಡ ಅಬ್ಬರ ಶುರು ಮಾಡೇ ಬಿಟ್ರು. ಯಾಕೆಂದ್ರೆ ವಿದೇಶಿ ಆಟಗಾರರು ಈ ಸಲ RCB team ನಲ್ಲಿ ಯಾವ ರೀತಿ ಕಮಾಲ್ ಮಾಡ್ತಾರೋ ಇಲ್ವೋ ಅನ್ನೋ ಆತಂಕ ಆಯ್ತು. ಯಾಕೆಂದ್ರೆ ಈ ಹಿಂದಿನ ಸೀಸನ್ಗಳನ್ನ ನೋಡಿ ಸ್ವಲ್ಪ ಕಂಪೇರ್ ಮಾಡೋದಾದ್ರೆ ಬಹಳಷ್ಟು ಮಂದಿಗೆ ಒಂದು ಅಸಮಾಧಾನ ಆಯ್ತು, ವಿದೇಶಿಗರೇ ಜಾಸ್ತಿ RCB team ನಲ್ಲಿ, ಆದ್ರೆ ಇದುವರೆಗೂ ಕಪ್ ಗೆಲ್ಲೋದಕ್ಕಾಗಿಲ್ಲ, ಒಳ್ಳೆ ಆಟ ಕೂಡ ಅವರಿಂದ ಬರ್ತಾ ಇಲ್ಲ ಅನ್ನುವಂತ ಕೆಲವೊಂದು ಆರೋಪಗಳು ಕೇಳಿ ಬಂದಿದ್ವು. ಬಟ್ ವಿದೇಶಿ ಆಟಗಾರರೇ ಈ ಸಲ RCB ಟೀಮ್ನ ಈ ಉದ್ಘಾಟನಾ ಪಂದ್ಯದಲ್ಲಿ ಮಿಂಚಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಗೊತ್ತೇ ಇದೆ, Phil Salt ಆಗಿರ್ಬೋದು, Josh Hazelwood ಆಗಿರ್ಬೋದು, ಜೊತೆಗೆ ಲಿಯಾಮ್ ಲಿವಿಂಗ್ ಸ್ಟೋನ್ ಆಗಿರ್ಬೋದು, ಮೂರೂ ಜನ ಕೂಡ ಒಳ್ಳೆ ಆಟವನ್ನ ಆಡಿದ್ರು ಅಂತ ಹೇಳ್ಬೋದು. ಸೊ ಇದೆಲ್ಲ ಒಂದ್ ಕಡೆ RCBಗೆ ಖುಷಿ ಕೊಟ್ಟಿರುವಂತಹ ವಿಚಾರ. ಪ್ರತಿ ಸಲ ಹರಾಜಾದಾಗ್ಲೂ RCB team ಮೇಲೆ ಒಂದಷ್ಟು ಅಸಮಾಧಾನ ಇರ್ತಿತ್ತು. KKR ಕೈ ಬಿಟ್ಟಿದ್ದಂತಹ ಸಾಲ್ಟ್ ಅನ್ನ ಯಾಕೆ RCB ಇಲ್ಲಿ ಖರೀದಿ ಮಾಡಿದ್ರು? ಜೊತೆಗೆ Josh Hazelwood ಈ ಹಿಂದಿನ ಕೆಲವೊಂದು ಸೀಸನ್ ಅಲ್ಲಿ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಇಂಜುರಿ ಸಮಸ್ಯೆ ಕೂಡ ಇತ್ತು, ಅವರನ್ನು ಯಾಕೆ ಮತ್ತೆ ಸೆಲೆಕ್ಟ್ ಮಾಡಿದ್ರು ಅನ್ನುವಂಥ ಆರೋಪ ಆಯ್ತು. ಬಟ್ ಅದೆಲ್ಲದಕ್ಕೂ ಕೂಡ ಈಗ ಈ ಒಂದು ಮ್ಯಾಚ್ ಮೂಲಕ ಉತ್ತರ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ RCB bowling ಆಗಿರ್ಬಹುದು, ಬ್ಯಾಟಿಂಗ್ ಆಗಿರ್ಬೋದು, ಎರಡೂ ಟೀಮ್ ಕೊಟ್ಟಂತಹ ಕಾಂಟ್ರಿಬ್ಯೂಷನ್ ಏನಿದೆ ಇವತ್ತಿನ ಗೆಲುವಿಗೆ ಕಾರಣ ಅಂತಾನೆ ಹೇಳ್ಬೋದು. ಸೊ ಇನ್ನು ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಮಾತನಾಡೋದಾದ್ರೆ, ನಿಜಕ್ಕೂ ಅಂದ್ರೆ ಎಡವಟ್ಟಾಗಿದ್ದೆಲ್ಲಿ ಅಂತ ಹೇಳೋದಾದ್ರೆ, ಎಡವಟ್ಟು ಅದು ಕೂಡ ಆಗಿದ್ದು ಈ ಸಲ RCB ಕಡೆಯಿಂದ ಒಂದ್ ಸ್ವಲ್ಪನೂ ಅಲ್ವೇ ಅಲ್ಲ ಅಂತ ಹೇಳ್ಬೋದು. ಎಡವಟ್ಟಾಗಿದ್ದು KKR ಟೀಮ್ನಿಂದ. ಅಂದ್ರೆ ಫಸ್ಟ್ ಎಡವಟ್ಟೆ ಅವರು ಹರಾಜಿನ ಟೈಮ್ನಲ್ಲಿ Phil Salt ಅವರನ್ನ ಕೈ ಬಿಟ್ಟಿದ್ದು. ಆ ಒಂದು ಅವಕಾಶವನ್ನ RCB plus ಆಗಿ ಯಾವ ರೀತಿ ತೆಗೆದುಕೊಳ್ತು ಅಂತ ಅಂದ್ರೆ, Phil Salt ಅವರನ್ನ RCB ಖರೀದಿ ಮಾಡ್ತು, ಓಪನರ್ ಆಗಿ ಕಣಕ್ಕಿಳಿಸ್ತು. ಸೊ ಓಪನರ್ ಆಗಿ ಬಂದಂತ Phil Salt KKR ಬೌಲರ್ಗಳನ್ನ ಬೆಂಡೆತ್ತಿದ್ದು. ಸೊ ಇದು ಒಂದ್ ರೀತಿ KKR ನ ಆ ಹರಾಜಿನ ಟೈಮ್ನಲ್ಲಿ ಆದ ಎಡವಟ್ಟು ಅಂತ ಹೇಳ್ಬೋದು. ಬಟ್ ಈ ಮ್ಯಾಚ್ ನಲ್ಲಿ ನಿಜಕ್ಕೂ ಬೌಲರ್ಸ್ ಸಿಕ್ಕಾಪಟ್ಟೆ ಒಂದ್ ರೀತಿ ಮಂಕಾಗಿ ಕಾಣಿಸಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ Sunil Narain ಕೈಚಳಕ ಕೂಡ ಅಷ್ಟೊಂದು ಕಾಣಿಸ್ಲಿಲ್ಲ, ಬ್ಯಾಟಿಂಗ್ ನಲ್ಲಿತ್ತು, ಬಟ್ ಬೌಲಿಂಗ್ ವಿಚಾರಕ್ಕೆ ಬಂದ್ರೆ KKR ಬೌಲರ್ಗಳ ಕಮಾಲ್ ಅಷ್ಟೊಂದು ಕಾಣಿಸ್ಲಿಲ್ಲ. Varun Chakravarthy ಒಂದು ವಿಕೆಟ್ ತೆಗೆದುಕೊಂಡ್ರು ಕೂಡ ರನ್ ಕಂಟ್ರೋಲ್ ಮಾಡೋದಕ್ಕೆ ಅಷ್ಟೊಂದು ಸಾಧ್ಯ ಆಗ್ಲಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಸೊ ಕಳೆದ ICC champions ಟ್ರೋಫಿಯಲ್ಲಿ Varun Chakravarthy ಸಖತ್ ಕಮಾಲ್ ಮಾಡಿದ್ರು, ಬಟ್ ಈ ಸಲ ಯಾಕೋ ಮಂಕಾಗಿ ಕಾಣಿಸಿದ್ರು ಅಂತ ಹೇಳ್ಬೋದು. ಜೊತೆಗೆ Virat Kohli ಯ ಕ್ಯಾಚ್ ಅನ್ನ ರಮಣ್ದೀಪ್ ಬಿಟ್ಟಿದ್ದು ಕೂಡ ಒಂದು ದೊಡ್ಡ ಎಡವಟ್ಟಾಯ್ತು ಅಂತ ಹೇಳ್ಬೋದು. ಯಾಕೆಂದ್ರೆ Virat Kohli ಕ್ರೀಸ್ ನಲ್ಲಿ ಕಚ್ಚಿ ನಿಂತಿದ್ದಾರೆ ಅಂತ ಅಂದ್ರೆ ಅವರ ಆಟ ಬೇರೆಯದೇ ಆಗಿರುತ್ತೆ. ಸೊ ಆ ಒಂದು ಜೀವದಾನವನ್ನ Virat Kohli ಸಖತ್ತಾಗಿ ಯುಟಿಲೈಸ್ ಮಾಡ್ಕೊಂಡ್ರು, ಅಲ್ಲಿ ಫೇಲ್ಯೂರ್ ಆಯ್ತು ಅಂತ ಹೇಳ್ಬೋದು. ಜೊತೆಗೆ ರಿಂಕು ಸಿಂಗ್ ಪ್ರತಿ ಸಲ KKR ಸಂಕಷ್ಟದಲ್ಲಿದ್ದಾಗ ಒಂದ್ ರೀತಿ ಸಾಥ್ ಕೊಡ್ತಾ ಇದ್ರು, ಬ್ಯಾಟಿಂಗ್ ಮೂಲಕ ಕಮಾಲ್ ಮಾಡ್ತಾ ಇದ್ರು. ಹಾಗೇನೆ ಈ ಸಲ ಏನಾಯ್ತು ರಿಂಕು ಸಿಂಗ್ಗೆ ಅಂತ ನಿಜಕ್ಕೂ ಕೆಲವರಿಗೆ ಆಶ್ಚರ್ಯ ಆಗ್ತಾ ಇದೆ. ಒಂದ್ ಕಡೆ ಬ್ಯಾಟಿಂಗ್ ನಲ್ಲೂ ಕೂಡ ಯಾವುದೇ ಮ್ಯಾಜಿಕ್ ಮಾಡ್ಲಿಲ್ಲ, ಬಂದಷ್ಟೇ ವೇಗವಾಗಿ ಹೋಗ್ಬಿಟ್ರು. ಹಾಗೇನೆ ಫೀಲ್ಡಿಂಗ್ ನಲ್ಲಿ ನಮ್ಮ ದೇಶದ ಬೆಸ್ಟ್ ಫೀಲ್ಡರ್ ಅಂತ ಕೂಡ ಹೆಸರುವಾಸಿಯಾಗಿದ್ದಾರೆ ರಿಂಕು ಸಿಂಗ್. ಆದ್ರೆ ರಿಂಕು ಸಿಂಗ್ ಫೀಲ್ಡಿಂಗ್ ಕೂಡ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಯಾಕಂದ್ರೆ ಒಂದು ಫೋರ್ನ ಅಂದ್ರೆ ಕೈಗೆ ಬಂದ ಬಾಲ್ ಅನ್ನ ಎಷ್ಟು ಈಸಿಯಾಗಿ ಬಿಟ್ರು ಫೋರ್ಗೆ ಅಂತ ನೋಡ್ತಾ ಇದ್ದವ್ರಿಗೆ ಒಂದ್ ರೀತಿ ಶಾಕ್ ಆಯ್ತು, ಇದೇನಾ ರಿಂಕು ಸಿಂಗ್ ಅನ್ನೋ ರೀತಿಯಲ್ಲಿ. ಸೊ ಫೀಲ್ಡಿಂಗ್ ನಲ್ಲಿ ಕೆಲವೊಂದು ಎಡವಟ್ಟುಗಳಾದ್ವು, ಜೊತೆಗೆ ಬೌಲಿಂಗ್ ನಲ್ಲಿ ಅಷ್ಟೊಂದು ಎಫೆಕ್ಟಿವ್ ಆದಂತ ದಾಳಿ ಇರಲಿಲ್ಲ. ಹರ್ಷಿತ್ ರಾಣಾ ಕೂಡ ತುಂಬಾ ರನ್ಗಳನ್ನ ಬಿಟ್ಕೊಟ್ರು, ವೈಭವ್ ಅರೋರಾ ಕೂಡ ಅದೇ ಕೆಲಸವನ್ನ ಮಾಡಿದ್ದು. ಇದು ಒಂದ್ ರೀತಿ KKR ಪಾಲಿಗೆ ಮೈನಸ್ ಆಯ್ತು. ಅಂದ್ರೆ ಬ್ಯಾಟಿಂಗ್ ಮೂಲಕ ಮೊದಲು ಮೊದಲು ಬಂದಂತಹ ಬ್ಯಾಟರ್ಸ್ ಆಗಿರಬಹುದು, ಒಂದಷ್ಟು ಹೋಪ್ಸ್ ಕ್ರಿಯೇಟ್ ಮಾಡಿದ್ರು ಕೂಡ ಆ ಬೌಲರ್ಸ್ ಇಂದ ಫೇಲ್ಯೂರ್ ಆಯ್ತು ಅಂತ ಹೇಳ್ಬೋದು. ಜೊತೆಗೆ RCB ಬ್ಯಾಟಿಂಗ್ ಲೈನಪ್ ಕೂಡ ಅಷ್ಟೇ ಚೆನ್ನಾಗಿದೆ. ಜೊತೆಗೆ ಬ್ಯಾಟರ್ಸ್ ತುಂಬಾ ಸ್ಟ್ರಾಂಗ್ ಇರೋದ್ರಿಂದ ಅವರನ್ನ ವೀಕ್ ಅಂತ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಇದರಲ್ಲಿ ನಮ್ಮ ಬ್ಯಾಟರ್ಸ್ ಸ್ಟ್ರಾಂಗ್ ಆಗಿ ನಿಂತಿದ್ಕೇನೆ RCB ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ಬೋದು. ಸೊ ಇದು ಮ್ಯಾಚ್ ನ ಒಂದಷ್ಟು ಟರ್ನಿಂಗ್ ಪಾಯಿಂಟ್, ಜೊತೆಗೆ KKR ನ ಎಡವಟ್ಟು ಅಂತ ಹೇಳ್ಬೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾಗಿ ಇದೆ ಹವಾ ನಿಮಗೆ ಗೊತ್ತೇ ಇದೆ. ಒಂದು RCB ಸೋಲಿ ಗೆಲ್ಲಿ ಹೇಗಾದ್ರೂ ಆಯ್ತು, ಫ್ಯಾನ್ಸ್ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಜೊತೆಗೆ ಈ ಸಲ ಸೋತ್ರು ಪರವಾಗಿಲ್ಲ, ಮುಂದಿನ ಸಲ ಗೆಲ್ಬೋದು, ಮುಂದಿನ ಮ್ಯಾಚ್ ಅಲ್ಲಿ ಅವಕಾಶ ಇದೆ ಅಂತ ಹೇಳ್ತಾ ಇದ್ರು. ಇಡೀ ಸೀಸನ್ ಮುಗಿದ್ರು ಕೂಡ ನೆಕ್ಸ್ಟ್ ಸೀಸನ್ ನೋಡ್ಕೊಳ್ಳೋಣ, ಮುಂದಿನ ಬಾರಿ ಆದ್ರೂ ಕಪ್ ನಮ್ಮದಾಗತ್ತೆ ಅಂತ ಹೇಳ್ತಾ ಇದ್ರು. ಸೊ ಮೊದಲ ಮ್ಯಾಚ್ ಅನ್ನೇ ಗೆದ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಬೇಕಾ? ಚಾನ್ಸೇ ಇಲ್ಲ. ಯಾವುದಕ್ಕೂ ಕೂಡ ಚಾನ್ಸ್ ಕೊಡಲ್ಲ ನಮ್ಮ RCB fans. ಯಾಕೆಂದ್ರೆ ಯಾವಾಗ್ಲೂ ಕೂಡ RCB supportive ಆಗಿ ನಿಂತೇ ಇರ್ತಾರೆ. ಆ ಕಾರಣಕ್ಕಾಗಿ ಪಂದ್ಯ ಗೆದ್ದಿದೆ ಅಂದಮೇಲೆ ಕೇಳ್ಬೇಕಾ? ಅದರಲ್ಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ ತನ್ನ ಅಧಿಕೃತ ಪೇಜ್ ನಲ್ಲೇ ಸಾಲ್ಟ್ ಆಟ ನೋಡಿ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಪೋಸ್ಟ್ ಹಾಕೊಂಡಿದೆ. ಜೊತೆಗೆ ಇನ್ನೊಂದು ವಿಶೇಷವಾದ ಘಟನೆ ನಡೀತು, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. Virat Kohli ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದ ಟೈಮ್ನಲ್ಲೇ ಮೈದಾನಕ್ಕೆ ಒಬ್ಬ ಫ್ಯಾನ್ ನುಗ್ಗಿ ಬರ್ತಾನೆ. ಅದು ಕೂಡ ಅಷ್ಟೊಂದು ಭದ್ರತೆ ಇದ್ರೂ ಕೂಡ ಅವ್ರು ಕಣ್ತಪ್ಪಿಸಿ ಒಳಗಡೆ ಎಂಟ್ರಿ ಕೊಟ್ಟು ಓಡ್ ಬಂದು ವಿರಾಟ್ ಕೊಹ್ಲಿಯ ಕಾಲಿಗೆ ದೀರ್ಘ ದಂಡ ನಮಸ್ಕಾರ ಮಾಡೋ ರೀತಿಯಲ್ಲಿ ಬಿದ್ದುಬಿಡ್ತಾರೆ ಅವ್ರ ಕಾಲಿಗೆ. ಸೊ ವಿರಾಟ್ ಕೊಹ್ಲಿಗೆ ಶಾಕ್ ಆದ್ರೂ ಕೂಡ ನಂತರ ಅವರನ್ನ ಮೇಲಕ್ಕೆ ದೆಳ್ಸಿ ಅವರನ್ನ ಅಪ್ಕೊಳ್ತಾರೆ. ಜೊತೆಗೆ ಅಲ್ಲಿಗೆ ತಕ್ಷಣ ಓಡ್ ಬರ್ತಾರೆ ಸೆಕ್ಯೂರಿಟಿಗಳೆಲ್ಲ, ಹೊಡಿಬೇಡಿ ಪಾಪ ಅನ್ನೋ ತರ ಹೇಳ್ತಾರೆ ಅವರಿಗೆ. ಅಂದ್ರೆ ಎಲ್ಲಿ ಭದ್ರತಾ ಸಿಬ್ಬಂದಿ ಆಲ್ಮೋಸ್ಟ್ ಈ ತರ ತುಂಬಾ ಸಲ ಆಗಿದೆ. Virat Kohli ಅವರು ಮೈದಾನದಲ್ಲಿ ಇದ್ದಾಗಲೇ ಅವ್ರ ಫ್ಯಾನ್ಸ್ ನುಗ್ಗಿ ಬಂದಿರೋದನ್ನ ನೋಡಿದೀವಿ. ಈ ಸಲ ಕೂಡ ಅದೇ ರೀತಿಯಾಗಾಯ್ತು. ಅದೊಂದ್ ರೀತಿ ಎಲ್ರು ಕೂಡ ಒಂದ್ ರೀತಿ ಪಿಕ್ ಆಫ್ the day ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಸಿಕ್ಕಾಪಟ್ಟೆ ವೈರಲ್ ಮಾಡ್ತಿದ್ದಾರೆ. ಜೊತೆಗೆ ವಿರಾಟ್ ಕೊಹ್ಲಿಯ 4 ಸಿಕ್ಸರ್ಗಳಾಗಿರ್ಬಹುದು, ಜೊತೆಗೆ Phil Salt ಅವರ ಆಟ ಆಗಿರ್ಬಹುದು, Josh Hazelwood ಅವರ ಬೌಲಿಂಗ್ ನಲ್ಲಿ ಔಟ್ ಆದಂತಹ KKR ಬ್ಯಾಟ್ಸ್ಮನ್ಗಳ ವಿಚಾರದಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಖುಷಿಯಲ್ಲಿ ತಮ್ಮ ಖುಷಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಆಂಡ್ರೆ ರಸೆಲ್ ಕೂಡ ಒಂದು ರೀತಿ ಥ್ರೆಟ್ ಆಗಿ ಪರಿಣಮಿಸಬಹುದಾಗಿತ್ತು. ಯಾಕೆಂದ್ರೆ ನಿಮ್ಗೂ ಕೂಡ ಗೊತ್ತೇ ಇದೆ ಎಂತ ಎಫೆಕ್ಟಿವ್ ಬ್ಯಾಟರ್ ಅಂತ. ಒಂದ್ಸಲ ಕ್ರೀಸ್ ಕಚ್ಚಿ ನಿಂತ್ರೆ ಬಿಡೋ ಮಾತೇ ಇಲ್ಲ, 4 ಸಿಕ್ಸರ್ ಬಾರಿಸ್ತಾ ಇರ್ತಾರೆ ಅಂತ ದಾಂಡಿಗ ಇವರು. ಇವರನ್ನ ಔಟ್ ಮಾಡಿದ್ದು ಸುಯೇಶ್ ಶರ್ಮಾ. ಅದು ಕೂಡ ಸುಯೇಶ್ ಶರ್ಮಾಗೆ ಒಂಚೂರು ಗಿಲ್ಟ್ ಇತ್ತು, ಜೊತೆಗೆ ತುಂಬಾ ಬೇಸರದಲ್ಲಿದ್ರು. ಯಾಕಂದ್ರೆ ಕ್ವಿಂಟನ್ ಡಿಕಾಕ್ ಅವರ ಕ್ಯಾಚ್ ಬಿಟ್ಬಿಟ್ನಲ್ಲ, ಈಸಿ ಕ್ಯಾಚ್ ನ ಅನ್ನೋ ಬೇಸರ ಇತ್ತು. ಆ ಟೈಮ್ನಲ್ಲಿ RCB team ಎಲ್ಲರೂ ಕೂಡ ಮೈದಾನದಲ್ಲಿ ಒಂದ್ ನಿಮಿಷ ಸೈಲೆಂಟ್ ಆಗ್ಬಿಟ್ರು. ಅಯ್ಯೋ ಎಂಥ ಕ್ಯಾಚ್ ಬಿಟ್ಬಿಟ್ರಲ್ಲ ಅನ್ನೋ ಬೇಸರ ಎಲ್ರಿಗೂ ಇತ್ತು. ಬಟ್ ಬೌಲಿಂಗ್ ಟೈಮ್ನಲ್ಲಿ ಸುಯೇಶ್ ಶರ್ಮಾ ಹಾಕಿದಂತ ಗೂಗ್ಲಿಗೆ ಬೋಲ್ಡ್ ಆಗೋಗ್ತಾರೆ ರಸೆಲ್. ಅವ್ರಿಗೆ ಒಂದು ಕ್ಷಣ ಗಾಬರಿ ಆಗ್ಬಿಡುತ್ತೆ. ಸೊ ಆ ಒಂದು ಕ್ಷಣವನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ವಿಜಯ್ ಮಲ್ಯ, ನಿಮಗೆ ಗೊತ್ತೇ ಇದೆ, ವಿಜಯ್ ಮಲ್ಯ ಈ ಹಿಂದೆ RCB franchise ಆಗಿದ್ದಂಥವ್ರು, ಈಗಿಲ್ಲ, ದೂರ ಇದ್ದಾರೆ, ನಮ್ಮ ಇಂಡಿಯಾದಲ್ಲೇ ಇಲ್ಲ. ಆದ್ರೆ ವಿಜಯ್ ಮಲ್ಯ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ. Congratulation to RCB for the Emphatic win over KKR ಅಂತ ಹಾಕಿದ್ದಾರೆ. ಜೊತೆಗೆ RCBಯ ಬೌಲಿಂಗ್ ವಿಭಾಗದ ಬಗ್ಗೆ ಕಾಮೆಂಟೇಟರ್ಸ್ ಕೂಡ ಹೊಗಳುತ್ತಾ ಇದ್ದಾರೆ ಅನ್ನೋದೇ ಖುಷಿಯಾದಂತ ವಿಚಾರ. ಇನ್ನು ಬ್ಯಾಟಿಂಗ್ ಲೈನ್ ಅಪ್ ಬಗ್ಗೆ ಅದೇ ಕತೆ ಹೇಳ್ತಾ ಇದೆ, ಎಕ್ಸ್ಟ್ರಾ ಏನು ಹೇಳೋದೇ ಬೇಡ ಅಂತ ಖುಷಿಯನ್ನ ವ್ಯಕ್ತಪಡಿಸ್ತಾ ಜೊತೆಗೆ ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ ನಮ್ಮ RCB ಟೀಮ್ಗೆ. ಒಟ್ನಲ್ಲಿ ಸಂಘಟಿತ ಹೋರಾಟದ ಮೂಲಕ RCB ಗೆದ್ದಿದೆ. ಅಂಡ್ ಇಲ್ಲಿ Rajat Patidar ಅವರ ನಾಯಕತ್ವದ ಬಗ್ಗೆ ಮಾತನಾಡಲೇಬೇಕು. ಯಾಕೆಂದ್ರೆ ಫಸ್ಟ್ ಟೈಮ್ ನಾಯಕತ್ವ ನಿಭಾಯಿಸ್ತಾ ಇರೋದು ಹೇಗಿರುತ್ತಪ್ಪ RCBಯ ಒಂದು ಟೀಮ್ ಜೊತೆಗೆ ಆಟ ಅನ್ನೋದ್ರ ಬಗ್ಗೆ ಒಂದಷ್ಟು ಕ್ಯೂರಿಯಾಸಿಟಿ ಇತ್ತು, ಜೊತೆಗೆ ಟೆನ್ಷನ್ ಕೂಡ ಇತ್ತು RCB ಫ್ಯಾನ್ಸ್ಗೆ. ಬಟ್ Rajat Patidar ಫಸ್ಟ್ ಮ್ಯಾಚ್ನಲ್ಲೇ ತಾನೇನು ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಈ ಹಿಂದೆ ಮಾತನಾಡ್ತಾ Rajat Patidar ಅವರು, ನಿಮಗೆ ಗೊತ್ತೇ ಇದೆ, ಡ್ಯಾನಿಶ್ ಸೇಟ್ ಅಲಿಯಾಸ್ ಮಿಸ್ಟರ್ ನ್ಯಾಕ್ಸ್ ಯಾವಾಗ್ಲೂ ಕೂಡ RCB ಪರವಾಗಿ ಒಂದಷ್ಟು ಮಾತನಾಡ್ತಾರೆ, ನಿಮಗೆ ಗೊತ್ತೇ ಇದೆ. ಅವರ ಶೋನಲ್ಲಿ ಮಾತನಾಡ್ತಾ ಅವ್ರು ಹೇಳ್ಕೊಂಡಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಡೈಲಾಗ್ ಹೇಳಿದ್ರು, ಅಭಿಮಾನಿಗಳೇ ನಮ್ಮ ದೇವರು ಅಂತ. ಆ ಮೂಲಕ ಮ್ಯಾಚ್ ಆಡೋದಕ್ಕೂ ಮುಂಚೆನೆ ಒಂದಷ್ಟು ಬೂಸ್ಟ್ ಕೊಟ್ಟಿದ್ರು, ಖುಷಿಯನ್ನ ಕೊಟ್ಟಿದ್ರು. ಸೊ ಆ ಅಭಿಮಾನಿಗಳಿಗಾಗಿಯೇ ಈ ಮ್ಯಾಚ್ ಅನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸರಿಯಾದ ಟೈಮ್ನಲ್ಲಿ ಬೌಲಿಂಗ್ ಬದಲಾವಣೆಯನ್ನ ಮಾಡ್ತಾ ಇದ್ರು. ಬೌಲರ್ಗಳು ರನ್ ಬಿಟ್ಕೊಟ್ರು ಕೂಡ ಅವ್ರ ಮೇಲೆ ಯಾವುದೇ ರೀತಿಯ ಪ್ರೆಷರ್ ಕೂಡ ಹಾಕ್ಲಿಲ್ಲ, ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತರು. ಪ್ರತಿಯೊಂದು ಹಂತದಲ್ಲೂ ಕೂಡ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಇದ್ರು. ಜೊತೆಗೆ Virat Kohli ಅವರ ಒಂದು ಟಿಪ್ಸ್ ಏನಿದೆ, ಸಲಹೆಗಳನ್ನೆಲ್ಲ ಪಡ್ಕೊಳ್ತಾ ಇದ್ರು. ಬ್ಯಾಟಿಂಗ್ ನಲ್ಲೂ ಕೂಡ ನಾಯಕನ ಆಟವನ್ನ ಆಡಿ ಮಿಂಚಿದ್ರು. ಸೊ ಇವರ ನಾಯಕತ್ವದಲ್ಲಾದ್ರೂ RCBಗೆ ಕಪ್ ಒಲಿಯುತ್ತಾ, ಅದೊಂದು ಹೋಪ್ಸ್ ತುಂಬಾ ಇದೆ. 18ನೇ ಸೀಸನ್ ಇದು, 18ನೇ ನಂಬರ್ Virat Kohli ಯ ಜರ್ಸಿ ನಂಬರ್ ಕೂಡ ಹೌದು. ಈ 18ರ ಸೀಸನ್ ಅಲ್ಲಾದ್ರೂ RCBಗೆ ಕಪ್ ಸಿಗುತ್ತೆ ಅನ್ನೋ ಆತ್ಮವಿಶ್ವಾಸ ಎಲ್ರಿಗೂ ಕೂಡ ಇದೆ. ಸೊ ಇದೇ ರೀತಿಯಾದಂತಹ ಒಂದು ಸಂಘಟಿತ ಹೋರಾಟ ಪ್ರತಿ ಮ್ಯಾಚ್ನಲ್ಲೂ ಕಂಡು ಬಂದ್ರೂ RCB cup ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಬೌಲರ್ಸ್ ಏನ್ ಎಫೆಕ್ಟಿವ್ ಆಗಿ KKR ಮೇಲೆ ಒಂದು ದಾಳಿಯನ್ನ ಮಾಡಿದ್ರು, ರೈಡರ್ಸ್ ಮೇಲೇನೆ ರೈಡ್ ಮಾಡಿದ್ರು ಅಂತ ಹೇಳ್ಬೋದು. ಆ ಒಂದು ಹೋರಾಟವನ್ನ ಇಲ್ಲಿ RCB batters ಬಿಟ್ಕೊಡ್ಲಿಲ್ಲ. ಅವರ ಪರಿಶ್ರಮಕ್ಕೆ ಇಲ್ಲಿ ಬ್ಯಾಟರ್ಸ್ ಕಾಂಟ್ರಿಬ್ಯೂಷನ್ ಕೂಡ ಸಖತ್ತಾಗಿತ್ತು. ಈ ಮೂಲಕ RCB ಗೆದ್ದಿದೆ. ಸೊ ಮುಂದಿನ ಮ್ಯಾಚ್ಗಳಲ್ಲಿ ಯಾವ ರೀತಿಯಾಗಿ ಆಡುತ್ತೆ ಸಾಕಷ್ಟು ಕ್ಯೂರಿಯಾಸಿಟಿ ಇದೆ. ನೆಕ್ಸ್ಟ್ ಮ್ಯಾಚ್ ಇರೋದು 28ಕ್ಕೆ ಚೆನ್ನೈ ವಿರುದ್ಧ. ಚೆನ್ನೈ ವಿರುದ್ಧ ಅಂತ ಅಂದ್ರೆ ನಿಮಗೆ ಗೊತ್ತೇ ಇದೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದ ಹಾಗಿರುತ್ತೆ RCB versus CSK ಅಂತ ಅಂದ್ರೆ. ಸೊ CSK ಎದುರು ಯಾವ ರೀತಿಯಾಗಿ ಆಡುತ್ತೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಇನ್ನು RCB team ನಲ್ಲಿ ಭುವನೇಶ್ವರ್ ಕಣಕ್ಕಿಳಿದಿರ್ಲಿಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಟೆನ್ಷನ್ ಇತ್ತು. ಯಾಕೆಂದ್ರೆ RCBಯ ಮೇನ್ ಬೌಲರೇ ಇಲ್ಲಿ ಭುವನೇಶ್ವರ್, ಯಾಕೆ ಈ ಸಲ ಕಣಕ್ಕಿಳಿಲಿಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಮಂದಿಗೆ ಆತಂಕ ಇತ್ತು. ಒಂದ್ ಸಣ್ಣ ಇಂಜುರಿ ಆಗಿದೆ, ಬಟ್ ನೆಕ್ಸ್ಟ್ ಮ್ಯಾಚ್ ಹೊತ್ತಿಗೆ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಹೇಳ್ಬೋದು. ಒಂದ್ ವೇಳೆ RCBಯ ಬೌಲಿಂಗ್ ವಿಭಾಗದಲ್ಲಿ ಏನಾದ್ರೂ ಎಡವಟ್ ಆಗ್ಬಿಟ್ಟಿದ್ರೆ ಎಲ್ಲರೂ ಕೂಡ ಭುವಿ ಇರ್ಬೇಕಿತ್ತು ಅಂತಾನೆ ಅಂದ್ಕೊಳ್ತಾ ಇದ್ರು. ಬಟ್ ಭುವಿ ಇಲ್ಲದೆ ಇದ್ರೂ ನಮ್ಮ RCB team ಸಖತ್ತಾಗೆ ಪರ್ಫಾರ್ಮ್ ಮಾಡಿದೆ. ಸೊ ನೆಕ್ಸ್ಟ್ ಮ್ಯಾಚ್ ಅಂದ್ರೆ ಚೆನ್ನೈ ವಿರುದ್ಧದ ಮ್ಯಾಚ್ಗೆ ಏನಾದ್ರೂ ಭುವಿ ವಾಪಸ್ ಆಗ್ತಾರಾ, ಕಾದು ನೋಡ್ಬೇಕಾಗತ್ತೆ. ಸೊ ಇದೇ ಪರ್ಫಾರ್ಮೆನ್ಸ್ ಪ್ರತಿ ಮ್ಯಾಚ್ನಲ್ಲೂ ಮೂಡಿ ಬರಲಿ, RCB ಫ್ಯಾನ್ಸ್ಗೆ ಹೀಗೆ ಖುಷಿ ಇರಲಿ, ಕಪ್ ನಮ್ಮದಾಗ್ಲಿ ಅನ್ನೋದೇ ಎಲ್ಲರ ಆಶಯ. ಇನ್ನು ಇವತ್ತು ಮುಂಬೈ ವರ್ಸಸ್ CSK match ಇದೆ. ಸೊ ಇದರ ಅಪ್ಡೇಟ್ ಕೂಡ ನಿಮ್ಗೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಖಂಡಿತ ಕೊಡ್ತೀವಿ. ಮ್ಯಾಚ್ ಬಗ್ಗೆ, ಜೊತೆಗೆ ಮ್ಯಾಚ್ ಹೇಗಿತ್ತು, ಎಲ್ಲಿ ಮೈನಸ್ ಆಯ್ತು, ಎಲ್ಲಿ ಪ್ಲಸ್ ಆಯ್ತು, ಇದೆಲ್ಲದ್ರ ಬಗ್ಗೆ ಹೇಳ್ತೀವಿ. ಬಟ್ ನಮ್ಮ RCB fans ಒಂದು ಖುಷಿಯ ಗುಂಗಲ್ಲಿ ತೇಲ್ತಾ ಇದ್ದಾರೆ. ಅದು ಕೂಡ ವೀಕೆಂಡ್ ಆಗಿರೋದ್ರಿಂದ ಈ ಒಂದು ವೀಕೆಂಡ್ ಖುಷಿಯಾಗಿರೋದಕ್ಕೆ RCB ಗೆದ್ದಿರೋದೇ ಒಂದು ರೀತಿ ಪಾರ್ಟಿ ಮಾಡೋದಕ್ಕೆ ಎಲ್ರಿಗೂ ಕೂಡ ಒಂದು ರೀತಿಯ ಖುಷಿಯ ವಿಚಾರ ಆಗಿರೋದ್ರಿಂದ ಸೊ RCB team ಹೀಗೆ ಗೆಲ್ತಾ ಇರಲಿ. ಪ್ರತಿನಿತ್ಯ ನಿಮ್ಮ Oneindia Kannada RCB team ಬಗ್ಗೆ, RCB ಮಾಡ್ತಾ ಇರುವಂತಹ ಪರ್ಫಾರ್ಮೆನ್ಸ್ ಬಗ್ಗೆ ಕೆಲವೊಂದು ಟೀಕೆಗಳಾಗಿರ್ಬೋದು, ವೈರಲ್ ಆಗಿರುವಂತಹ ಸುದ್ದಿ ಆಗಿರ್ಬೋದು, ಟೀಮ್ನಲ್ಲಿ ಆಗಿರುವಂತಹ ಕೆಲವೊಂದು ಚೇಂಜಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ತಿಳಿಸಿ ಹೇಳುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಕಪ್ ನಮ್ಮದಾಗ್ಲಿ ಈ ಸಲನಾದ್ರೂ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.